ವೀಕ್ಷಕರೇ, ನಿನ್ನೆಯಷ್ಟೇ ತುಮಕೂರು ನಗರ ಹಾಗೂ ಗ್ರಾಮಾಂತರ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರ ಮಾಡಿದ ಹಿರಿಯೂರಿನ ಮಾಜಿ ಶಾಸಕಿ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಪತ್ನಿ ಪೂರ್ಣಿಮಾ ಶ್ರೀನಿವಾಸ್ ಎಂಎಲ್ಸಿ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಪರ ಭರ್ಜರಿ ಕ್ಯಾಂಪೇನ್ ನಡೆಸಿದರು.
ಆರಾಮ.
ತುಮಕೂರು ನಗರ ಗ್ರಾಮಾಂತರ ಕ್ಷೇತ್ರದ ಅನೇಕ ಖಾಸಗಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ ಪೂರ್ಣಿಮಾಗೆ ಅದ್ದೂರಿ ಸ್ವಾಗತವೇ ದೊರಕಿದೆ. ಹಲವೆಡೆ ಪೂರ್ಣಿಮಾಗೆ ಹೂವಿನ ಹಾರ, ಶಾಲು ಹಾಕಿ welcome ಮಾಡಿಕೊಂಡ ಶಿಕ್ಷಕರು ತಮಗಿರುವ ಸಮಸ್ಯೆಗಳ ಬಗ್ಗೆ ಮುಕ್ತ ಚರ್ಚೆ ನಡೆಸಿದರು. ಅವರ ಮಾತುಗಳನ್ನು ಸಮಾಧಾನವಾಗಿ ಕೇಳಿಸಿಕೊಂಡ ಪೂರ್ಣಿಮಾ, ಒಂದು ಬಾರಿ ನನ್ನ ಪತಿಗೆ ನೀವೆಲ್ಲ ಅವಕಾಶ ಮಾಡಿಕೊಟ್ರೆ ಆಡಳಿತ ಪಕ್ಷದ ಪ್ರತಿನಿಧಿಯಾಗಿ ನಮಗೆ ಸಾಧ್ಯವಾಗುವ ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ನಡೆಸುವುದಾಗಿ ಭರವಸೆ ನೀಡಿ ಅವರಲ್ಲಿ ವಿಶ್ವಾಸ ತುಂಬಿದರು.
ಅವರು ಮತ್ತು ದೊಡ್ಡಯ್ಯ ಸರ್ ಅವರಿದ್ದಾರೆ, ಮತ್ತೋರ್ವ ಹಿರಿಯ ಶಿಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಮೂರ್ತಿಯವರಿದ್ದಾರೆ, ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾನಿವತ್ತು ಬಂದಿರುವಂಥ ಉದ್ದೇಶವನ್ನು ಈಗಾಗಲೇ ಹೇಳಿದ್ದಾರೆ. ಪೂರ್ಣಿಮಾ ಶ್ರೀನಿವಾಸ್ ಅಂತ ಹೇಳಿ ನನ್ನ ಹೆಸರು. ನಾನು ಮಾಜಿ ಶಾಸಕಿ ಮತ್ತು ಬೆಂಗಳೂರಿನಲ್ಲಿ 2 ಬಾರಿ ಮಹಾನಗರ ಪಾಲಿಕೆ ಸದಸ್ಯರಾಗೂ ಕೆಲಸವನ್ನು ನಿರ್ವಹಿಸಿದ್ದೇನೆ. 2024 ಮೇ ಅಥವಾ ಜೂನ್ ತಿಂಗಳಲ್ಲಿ ನಡೆಯುವಂಥ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ನನ್ನ ಪತಿ ಡಿ.ಟಿ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭ್ಯರ್ಥಿಯಾಗಿದ್ದಾರೆ. ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಚುನಾವಣೆ ಭಾಳ 6 ತಿಂಗಳಿದ್ರೂ ಸಹಿತ ತಮಗೆಲ್ಲ ಗೊತ್ತಿದೆ, ಬೇರೆ ಚುನಾವಣೆಗಳಿಗೂ ಈ ಚುನಾವಣೆಗಳಿಗೂ ಭಾಳ ರೀತಿಯಾದಂಥ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಶಿಕ್ಷಕರು ಮಾತ್ರ ಮತದಾನ ಮಾಡೋ ಹಕ್ಕಿರೋದ್ರಿಂದ ಅವರನ್ನು ಪ್ರತಿ ಶಾಲೆಗೆ ಹೋಗಿ ಭೇಟಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಶ್ರೀನಿವಾಸ್ ಅವರು KAS ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ, ಪೊಲೀಸ್ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ ಮತ್ತು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ನಂತರ ನಮ್ಮದೇ ಶಿಕ್ಷಣ ಸಂಸ್ಥೆಗಳಿದೆ KR ಪುರಂನಲ್ಲಿ SCA group of institutions ಅಂತ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ 8,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸ್ಕೂಲಿಂದ ಹಿಡಿದು engineering, law college, B.Ed, nursing, ITI, PUC, degree ಈ ಎಲ್ಲ ಒಳಗೊಂಡಂಥ ಕೋರ್ಸಸ್ಸು ನಮ್ಮ ಸಂಸ್ಥೆಯಲ್ಲಿ ನಡೀತಾ ಇದೆ. ಅದಲ್ಲದೆ 1972ರಲ್ಲಿ ನನ್ನ ತಂದೆ ದಿವಂಗತ ಎ ಕೃಷ್ಣಪ್ಪನವರು ಅವತ್ತಿನ ಒಬ್ಬ ಯುವ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಪಕ್ಷಕ್ಕೆ ದುಡಿದಂಥ ಸಂದರ್ಭದ, ಆಗ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರು ದುಡಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಆಗಿದ್ದಂಥ ಎಂ.ವಿ. ವೆಂಕಪ್ಪನವರು ಪಕ್ಷದಲ್ಲಿ ಏನಾದರೂ ಒಂದು ಸ್ಥಾನ ಕೊಡ್ತೀನಿ ಅಂದಾಗ, ಬೇಡ, ನಮ್ಮದು ಭಾಳ ಹಳ್ಳಿ, 1972 ಅಂದರೆ ತಾವೆಲ್ಲ ಇಮ್ಯಾಜಿನ್ ಮಾಡ್ಬೋದು. ಆ ಸಂದರ್ಭದಲ್ಲಿ ನಮ್ಮ ಹಳ್ಳಿಗೊಂದು ಶಾಲೆ ಕೊಡಿ ಅಂತ ಮನವಿ ಮಾಡ್ತಾರೆ. ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸುರವರು ಒಂದು ಕಟ್ಟಡ ಮತ್ತು ಒಂದು ಜಾಗವನ್ನು ನೀವು ಗುರುತು ಮಾಡಿಕೊಂಡು ಬಂದರೆ ಖಂಡಿತ ಕೊಡ್ತೀವಿ ಅಂತಾರೆ. ಆ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪನವರು, ನಮ್ಮ ಮಾವನವರು, ನಮ್ಮೂರಿನ ಎಲ್ಲ ಸಮುದಾಯದವರು ಕೂಡ ಸೇರಿ ಹಣ ಹಾಕ್ಬಿಟ್ಟು ಶಾಲೆ ಪ್ರಾರಂಭ ಮಾಡ್ತಾರೆ. ಆ ಶಾಲೆ ಕೂಡ ಇವತ್ತು 3000 ವಿದ್ಯಾರ್ಥಿಗಳಿದ್ದಾರೆ. ಅದು ಏಡೆಡ್ ಇನ್ಸ್ಟಿಟ್ಯೂಷನ್. ಇವತ್ತು PUC aided ಆಗಿಲ್ಲ ಮತ್ತು ಸ್ಕೂಲೆಲ್ಲ ಏಡೆಡ್ ಆಗಿದೆ. ನಮ್ಮ ತಂದೆಯವ್ರ ಕಾಲವಾದ ನಂತರ ನಾನು ಕಾರ್ಯದರ್ಶಿ ಆಗಿದ್ದೇನೆ, ಶ್ರೀನಿವಾಸ್ ಅವರಲ್ಲಿ ಟ್ರಸ್ಟಿ ಆಗಿದ್ದಾರೆ. ನಮಗೂ ಕೂಡ ಶಿಕ್ಷಕರ ಸಮಸ್ಯೆಗಳೇನು, ಶಿಕ್ಷಣ ಕ್ಷೇತ್ರಕ್ಕೆ ಬೇಕಾಗಿರುವಂಥ ಅವಶ್ಯಕತೆಗಳೇನು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೇವೆ. ಸರ್ಕಾರಿ ನೌಕರರದ ಸಮಸ್ಯೆನೇ ಬೇರೆ ರೀತಿ ಇದೆ, ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ಸ್ದೇ ಬೇರೆ ರೀತಿ ಇದೆ, ಏಡೆಡ್ ಇನ್ಸ್ಟಿಟ್ಯೂಷನ್ ಸಮಸ್ಯೆಗಳೇ ಬೇರೆ ರೀತಿಯಾಗಿದ್ದಾವೆ. ಸರ್ಕಾರದಲ್ಲಿ ಇರುವಂಥ ಶಿಕ್ಷಕರು ಈಗಾಗಲೇ ನ್ಯೂ ಪೆನ್ಷನ್ ಸ್ಕೀಮ್ ಬೇಡ, ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಕು ಅನ್ನುವಂಥದ್ದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಈ ಪ್ರೈಮರಿಯಿಂದ ಹೈಸ್ಕೂಲ್ಗೆ ಪ್ರಮೋಷನ್ ಆದಮೇಲೆ ಆ ಪೇ ಡಿಫ್ರೆನ್ಸ್ ಕೊಟ್ಟಿದ್ದಕ್ಕಾಗಿ, ನಿಮ್ಮ ಸಮಯ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನಾನು ವಿನಂತಿ ಮಾಡ್ಕೊಳ್ತೇನೆ, ಒಂದು ಅವಕಾಶವನ್ನು ಮಾಡಿಕೊಡಿ.
ಮೊದಲ ಬಾರಿ ಎಂಎಲ್ಸಿ ಚುನಾವಣಾ ಅಖಾಡಕ್ಕೆ ಇಳಿದಿರುವ ಪೂರ್ಣಿಮಾ ಶ್ರೀನಿವಾಸ್ ಚುನಾವಣೆಯ ಪ್ರಚಾರ ಸೇರಿದಂತೆ ಅನೇಕ ವಿಚಾರಗಳನ್ನು belagerenews ಜೊತೆ ಮುಕ್ತವಾಗಿ ಚರ್ಚೆ ನಡೆಸಿದರು. ಅವರೊಂದಿಗೆ ನಡೆಸಿದ ಮಾತುಕತೆಯ ಎಪಿಸೋಡ್ ಶೀಘ್ರವೇ ನಿಮ್ಮ ಮುಂದೆ, ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ. ವೀಕ್ಷಕರೇ, ಹಿರಿಯೂರಿನ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಈಗ ತುಮಕೂರು ಭಾಗದಲ್ಲಿ ಕಳೆದ ಹಲವಾರು ದಿನಗಳಿಂದ ಒಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ, ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ.
ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವ್ರದ್ದೇ ಆದಂಥ ಪ್ಲಸ್ಸು ಮೈನಸ್ಸು ಎರಡೂ ಇರುತ್ತೆ. ಹಾಗಾಗಿ ನಾವು ಇವತ್ತು ಸರ್ಕಾರ ಇದೆ ಮತ್ತು ನಮ್ಮದೇ ಆದಂಥ ಒಂದು ವರ್ಚಸ್ಸಿದೆ, ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೇವೆ ಮತ್ತು ಜನರ ಜೊತೆ ನಾವಿದ್ದೇವೆ. ಯಾವತ್ತೂ ಜನರಿಂದ ಓಡೋಗಿರುವಂಥವ್ರಲ್ಲ ನಾವು.
Wait and watch.